ನಮಸ್ಕಾರ ನನ್ನ ಪ್ರೀತಿಯ ವೀಕ್ಷಕರಿಗೆ. ವಿಡಿಯೋ ಕೊನೆಯವರೆಗೂ ನೋಡಿ. ಸುಂದರವಾದ, ಅತಿ ಸುಲಭವಾಗಿ, ಅಲಂಕಾರಿಕವಾಗಿ ಬೆಳೆಯುವ ಗಿಡವೇ ಕ್ರೋಟನ್. ವಿವಿಧ ಬಣ್ಣ, ಆಕಾರ, ಸುಂದರ ಕ್ರೋಟನ್ ಗಿಡಗಳನ್ನು ಇಂಡೋರ್ ಹಾಗೂ ಔಟ್ಡೋರ್ಗಳಲ್ಲಿ ಕೂಡ ಬೆಳೆಸ್ಬೋದು. ಈ ಗಿಡವನ್ನು ಸೂಕ್ಷ್ಮವಾಗಿ ಆರೈಕೆ ಮಾಡಿದರೆ ಹೆಚ್ಚು ದಿನ ಬದುಕುಳಿಯುತ್ತದೆ. ಈ ಗಿಡಕ್ಕೆ ಬೆಳಕು ಮುಖ್ಯ. ಆದರೆ ಸೂರ್ಯನ ಕಿರಣ ನೇರವಾಗಿ ಈ ಗಿಡದ ಮೇಲೆ ಬೀಳಬಾರ್ದು. ಕ್ರೋಟನ್ ಗಿಡ ಬೇಗನೆ ಒಣಗಿ ಹೋಗುತ್ತದೆ. ಗಿಡಕ್ಕೆ ತಿಂಗಳಿಗೊಮ್ಮೆ ಗೊಬ್ಬರ ಹಾಕಿ ಎಲೆಗಳನ್ನು ನೀರಿನಲ್ಲಿ ತೊಳೆಯುವುದರಿಂದ ಮನೆಯೊಳಗಿನ ಕ್ರೋಟನ್ ಗಿಡಗಳು ತುಂಬ ಸುಂದರವಾಗಿ ಕಾಣುತ್ತಿರುತ್ತದೆ. ಸೂರ್ಯನ ಬೆಳಕಿಗೆ ಗಾರ್ಡ್ ಗಾರ್ಡನ್ನಲ್ಲಿ ಬೆಳೆದ ಗಿಡ ಮತ್ತು ಮನೆಯೊಳಗೆ ಕುಂಡದಲ್ಲಿ ಬೆಳೆಸಿದ ಗಿಡ ಕಲರ್ ಮತ್ತು ಬೆಳವಣಿಗೆ ಬೇರೆ ಬೇರೆ ರೀತಿಯಾಗಿರುತ್ತದೆ. ಕ್ರೋಟನ್ ಅಲಂಕಾರಿಕ ಸಸ್ಯವಾಗಿ ಮಾತ್ರವಲ್ಲದೆ ಕೆಲವು ಕ್ರೋಟನ್ ಗಿಡ ಅತ್ಯುತ್ತಮ ಔಷಧಿ ಸಸ್ಯವೂ ಕೂಡ ಆಗಿದೆ. ಅಲ್ಲದೆ ಕಾರ್ಯಕ್ರಮಗಳಲ್ಲಿ ಅಲಂಕಾರಿಕವಾಗಿ ಮತ್ತು ಅತಿಥಿಗಳಿಗೆ ಎಲೆಗುಚ್ಛ, ಹೂಗುಚ್ಛ ಮಾಡಿ ಸ್ವಾಗತ ಮಾಡುವುದು ಕೂಡ ಒಂದು ಗೌರವ ಸೂಚಕವಾಗಿದೆ. ಕೆಲವು ಕ್ರೋಟನ್ ಗಿಡಗಳಿಂದ ಹಲವಾರು ಪ್ರಯೋಜನಗಳು ನಮಗಿದೆ. ವಿಡಿಯೋದಲ್ಲಿ ಹಲವಾರು ಬಗೆಯ ಕ್ರೋಟನ್ ಗಿಡಗಳನ್ನು ನೀವು ಕಾಣುತ್ತಿದ್ದೀರಲ್ಲ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಕಮೆಂಟ್ ಮಾಡಿ ತಿಳಿಸಿ, ಹಾಗೆ ನನಗೆ ಸಪೋರ್ಟ್ ಮಾಡಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನೋಡ್ತಿದ್ದೀರೋ ಪ್ರತಿಯೊಬ್ಬರಿಗೂ ನನ್ನ ಹೃತ್ಪೂರ್ವಕ ಧನ್ಯವಾದಗಳು. ನಮಸ್ಕಾರ. Thank you.